ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಮಹಾಶಿವರಾತ್ರಿ. ಸೊ ಶಿವರಾತ್ರಿಯ ಶುಭಾಶಯಗಳು ಹೇಳ್ತಾ ದಕ್ಷಿಣ ಕಾಶಿ ಮಹಾಕೂಟೇಶ್ವರ ದೇವಸ್ಥಾನವನ್ನು ನಾನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇದು 6ನೇ ಮತ್ತು 7ನೇ ಶತಮಾನದಲ್ಲಿ badami chalukya ರು ನಿರ್ಮಿಸಿರುವಂತಹ ಇತಿಹಾಸದ ಹಿನ್ನೆಲೆಯಲ್ಲಿ ನಾವು ಇದನ್ನು ನೋಡ್ಬೋದು. ಮಹಾಕೂಟೇಶ್ವರ ದೇವಾಲಯವು ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣಗೊಂಡಿದ್ದು, ಇಲ್ಲಿ ಸುಂದರವಾದಂತಹ ಶಿಲ್ಪಕಲೆಗಳು ಹಾಗೂ ಗೋಪುರಗಳು ಮತ್ತು ಕಲ್ಲಿನ ಸ್ತಂಭಗಳು, ಪ್ರಾಚೀನ ಶಿಲ್ಪಗಳ ಕೌಶಲ್ಯವನ್ನು ಇದು ತೋರಿಸ್ತಾ ಇದೆ ನಮಗೆ. ನೋಡಿ, ಎಷ್ಟು ಚೆನ್ನಾಗಿರೋ ತೇರು ಕೂಡ ಇದೆ ಇಲ್ಲಿ. ಅದ್ಭುತವಾಗಿದೆ ತೇರು, ನೋಡ್ಬೋದು ನೀವಿಲ್ಲಿ. ಆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ವಿಡಿಯೋ ಕೊನೆಯದಾಗಿ ನಿಮಗೆ ಒಂದು ದೃಶ್ಯವನ್ನು ತೋರಿಸ್ತೀನಿ, ದೇವರು ಆಶೀರ್ವಾದ ಮಾಡಿರುವಂಥದ್ದು. ಜೊತೆಗೆ ಇದರಲ್ಲಿ ಆದರೆ ನೋಡಿ, ಇಲ್ಲಾಂದರೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸೆಕೆಂಡ್ ವಿಡಿಯೋ ಮಾಡಿ ಹಾಕ್ತೀನಿ, ಅಲ್ಲಿ ನೋಡ್ಬೋದು. ತುಂಬ ಲೆಂದಿ ಆಗಿದೆ ವಿಡಿಯೋ, ಸೊ ಲಾಂಗ್ ಆಗಿದೆ. ಬೇಜಾರು ಮಾಡ್ಕೋಬೇಡಿ, ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಎಲ್ಲರೂ ಕೂಡ ಶಿವನ ಆರಾಧನೆ ಮಾಡ್ತಾ ಇದ್ದೀರಾ ಇವತ್ತು ಅನ್ಕೋತೀನಿ. ಉಪವಾಸ ಮಾಡಿದವರಿಗೆಲ್ಲ ಶಿವನ ಕೃಪೆ ಇರಲಿ, ಜೊತೆಗೆ ಮಾಡದೇ ಇರೋರು ಕೂಡ ಇರಲಿ ಅಂತ ಕೇಳ್ಕೊತೀನಿ. ನೋಡ್ತಾ ಇರಿ ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ.
ನೋಡಿ ಇಲ್ಲಿ ಕಲ್ಲಿನ ರಥ ಇದೆ, ಆ ರಥನೂ ಕೂಡ ನೋಡ್ಬೋದು. ಗಣಪತಿನೂ ಕೂಡ ಇದ್ದಾರೆ ಇಲ್ಲಿ. ಹೊಂಡನ ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ. ಬಂದು ವಿಸಿಟ್ ಮಾಡಿ, ರಜೆ ದಿನಗಳೆಲ್ಲ ಬರ್ಬೋದು ನೀವು, ಬಂದು ವಿಸಿಟ್ ಮಾಡಿ ನೋಡ್ತಾ ಇರಿ. ಮತ್ತೆ ಏನು ಸಮಾಚಾರ, ಹೇಗಿದ್ರೆ? ಶಿವನ ಆರಾಧನೆ ಚೆನ್ನಾಗಿ ನಡೀತಾ ಇದೆಯಾ? ಉಪವಾಸ ಮಾಡಿದವರೆಲ್ಲ ಕಟ್ಟ ಉಪವಾಸ ಮಾಡೋರಿಗೆಲ್ಲ ಕೂಡ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ನೋಡಿ ಇಲ್ಲಿ ಕೂಡ ಒಬ್ಬರು ಬಸವನ ಇದ್ದಾರೆ, ಬಸವನ ನೋಡ್ಬೋದು ನೀವು ಇಲ್ಲಿ. ಜೊತೆಗೆ ಇದು ಹೊಂಡ ತುಂಬ ದೊಡ್ಡದಾಗಿದೆ. ಬಸವನನ್ನು ಕೂಡ ಎಲ್ಲ ಕಡೆ ಎಲ್ಲ ದೇವಸ್ಥಾನ ತುಂಬ ಎಲ್ಲ ಬಸವಣ್ಣ ಮತ್ತು ಶಿವನು ಇದ್ದಾನೆ, ನೋಡ್ಬೋದು. ಏನಾದರೂ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ನಾನು ಮಾತಾಡಿದರೆ ಕ್ಷಮಿಸ್ಬೋದು. ಕೆಲವು ಸಲ ಮಾತಾಡುವಾಗ ಅಥವಾ ಏನಾದರೂ ಎಕ್ಸ್ಪ್ಲೇನ್ ಮಾಡುವಾಗ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ, ವಿವರಣೆ ಕೊಡುವಾಗ ಏನಾದರೂ ತಪ್ಪಾಗಿದ್ದು ಕೂಡ ಕ್ಷಮಿಸ್ಬೋದು. ನಿಮ್ಮ ಪುಟ್ಟ ಪುಟ್ಟ ತಂಗಿಗೆ ಒಂದು ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ನೋಡಿ ಇಲ್ಲಿ ಕೂಡ ದೊಡ್ಡದೊಂದು ಹೊಂಡ ಸುತ್ತುವರೆದು ಬಂದು ನಿಮ್ಗೆ ತೋರಿಸ್ಬೇಕಂತ ಸುತ್ತುವರೆದು ಬಂದಿದ್ವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಇಲ್ಲಿ ಕೂಡ ನೋಡ್ಬೋದು ನೀವು. ಇಲ್ಲಿ ಒಂದು ಬಸವಣ್ಣ ಇದ್ದಾರೆ, ಇಲ್ಲಿ ಕೂಡ ನೋಡ್ಬೋದು. ಅದೇ ಹೇಳಿದ್ನಲ್ಲ, ತುಂಬ ಶಿವ ಮತ್ತು ಬಸವಣ್ಣ ಕೂಡ ಇದ್ದಾರೆ. ಮೇಲೆ ನೋಡಿ ಗೋಪುರ ಕಾಣಿಸ್ತಾ ಇದೆ, ದೇವಸ್ಥಾನದ್ದು ಗೋಪುರ, ಅದು ಕಳಶ ಮತ್ತು ಗೋಪುರ ಕಾಣಿಸ್ತಾ ಇದೆ. ಆ ನೀರಲ್ಲಿ ಆಟ ಆಡ್ತಾ ಇದ್ದಾರೆ ಎಲ್ಲರೂ, ಟ್ರೈನ್ ಆಟ ಆಡ್ತಾ ಇದ್ದಾರೆ ನೋಡಿ. ಇಲ್ಲಿ ಒಂದು ಬಸವಣ್ಣ ಮತ್ತು ಶಿವ ಇದ್ದಾರೆ, ಇಲ್ಲಿ ಕೂಡ ತೋರಿಸ್ತೀನಿ ಬನ್ನಿ, ಒಳಗಡೆ ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಶಿವ ಆರಾಮಾಗಿ ತಂಪಾಗಿ ಕೂತಿದ್ದಾರೆ. ಓಂ ನಮಃ ಶಿವ ಅಂತ ಹೇಳ್ತಾ ಒಂದು ದರ್ಶನವನ್ನು ತಗೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಅದ್ಭುತವಾಗಿದೆ ದೇವಸ್ಥಾನ, ನೋಡ್ಬೋದು ನೀವು. ಯಾವಾಗಾದರೂ ಬಂದು ನೋಡ್ಕೊಂಡು ಹೋಗಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಪ್ಲೀಸ್. ಇಲ್ಲಿ ಕೂಡ ನಂದಿ ಇದ್ದಾರೆ.
ಸುಂದರವಾದ ಶಿಲ್ಪ ಕೆತ್ತನೆ ಆಗಿದೆ ನೋಡಿ. ಹಿಂದ್ಗಡೆ ನೋಡ್ಬೋದು, ನೃತ್ಯ ಮಾಡ್ತಾ ಇದ್ದಾರೆ. ಎದುರುಗಡೆ ಶಿವ ಇದ್ದಾರೆ, ಅದ್ರ ಎದುರುಗಡೆ ಮತ್ತೊಂದು ನಂದಿ ಕೂಡ ಇದ್ದಾರೆ, ನೋಡ್ಬೋದು ನೀವು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆಯಿತು, ಮುಗಿತಾ ಬಂತು ವಿಡಿಯೋ. ಇನ್ನೊಂದು ಸೆಕೆಂಡ್ ಪಾರ್ಟ್ ಇದೆ, ಅದರಲ್ಲಿ ಶಿವನು ನನಗೆ ಆಶೀರ್ವಾದ ಮಾಡಿದ್ದಾರೆ, ನವಗ್ರಹಗಳು ನನಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳ್ತೀನಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ನೋಡಬೇಡಿ, ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ಧನ್ಯವಾದಗಳು. ಆ ವಿಡಿಯೋನೂ ಕೂಡ ನೋಡಿ. Thank you so much ಇಷ್ಟೊತ್ತು ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ. ಲಾಸ್ಟಲ್ಲಿ ನಿಮ್ಗೆ ಇನ್ನೊಂದು ಶಿವನ ತೋರಿಸಿ ಆ ವಿಡಿಯೋನ ಎಂಡ್ ಮಾಡ್ತೀನಿ. ಸ್ಕಿಪ್ ಮಾಡಬೇಡಿ ಪ್ಲೀಸ್. ನೋಡಿ, ಇಲ್ಲಿ ಕೂಡ ಆನೆ ಇದೆ, ಆನೆಯನ್ನು ನೋಡ್ಬೋದು. ಪರಮೇಶ್ವರ ಅಂತ ಹೇಳ್ಬೋದು ನಾವು ಇದನ್ನ, ಅಥವಾ ವಿಷ್ಣು ಅಂತ ಹೇಳ್ಬೋದು. ವಿಷ್ಣುವಿನ ರೂಪದಲ್ಲಿ ಇದ್ದಾರೆ ನೋಡಿ, ಇಲ್ಲಿ ಕೂಡ ವಿಷ್ಣುವಿನ ರೂಪದಲ್ಲಿ ಅಂತ ನಾವು ಇದನ್ನ ನೋಡ್ತೀವಿ. ಬನ್ನಿ ಹೋಗೋಣ, ತೋರಿಸ್ತೀನಿ. ಇಲ್ಲಿ ಕೂಡ ನೃತ್ಯ ಮಾಡೋದು ಎಲ್ಲ ಶಿಲ್ಪಕಲೆಗಳು ಇದ್ದಾವೆ. ವಿಷ್ಣು ಇದ್ದಾರೆ ನೋಡಿ ಇಲ್ಲಿ, ವಿಷ್ಣು ಅಂತ. ವಿಷ್ಣು ರೂಪ ಅಲ್ವಾ. ಬನ್ನಿ ಇನ್ನೊಂದು ದೇವರನ್ನ ತೋರಿಸ್ತೀನಿ. ಇಲ್ಲಿ ಚೆನ್ನಾಗಿದೆ, ನೋಡ್ಬೋದು. ಇಲ್ಲಿ ಬನ್ನಿ, ಇಲ್ಲಿ ಒಂದು ದೇವಿದೆ. ಈ ದೇವರು ಶಿವ ಪರಿಹಾರ ಮೂರ್ತಿ ಅಂತ ಮೇಲಿದೆ ನೋಡಿ, ನೋಡ್ಬೋದು ನೀವು. ಶಿವ ಪರಿಹಾರ ಮೂರ್ತಿ ಅಂತ ಇದೆ. ಎಷ್ಟು ನೋಡಿದ್ರು ಸಾಲದು ಈ ದೇವರ ಒಂದು ಮೂರ್ತಿ ಅಥವಾ ದೇವಸ್ಥಾನವನ್ನು. ದೇವರ ಶಿವನ ಎಷ್ಟು ಹೊಗಳಿದ್ರು ಸಾಲದು ಅಲ್ವಾ. ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿರುವಂಥ ನಮ್ಮ ಶಿವ. ನೋಡಿ ಇಲ್ಲಿ ಶಿವನ ಆಪೋಸಿಟು ಮತ್ತೊಂದು ನಂದಿ ಇದೆ, ದೊಡ್ಡ ನಂದಿ, ತುಂಬಾ ದೊಡ್ಡದಾಗಿದೆ. ಬನ್ನಿ ಒಳಗಡೆ ಹೋಗೋಣ, ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳೋಣ ಎಲ್ಲರೂ. ಓಂ ನಮಃ ಶಿವಾಯ ಅಂತ ಹೇಳ್ತಾ ಒಳಗಡೆ ಹೋಗೋಣ. ಬರ್ದಿದ್ದಾರೆ ನೋಡಿ, ಇಲ್ಲಿ ಮೇಲೆ ಬರ್ದಿದ್ದಾರೆ. ಶಿವನ ರೂಪದಲ್ಲಿ ಒಂದು ಹುಡುಗ ಕೂಡ ನಿಂತಿದ್ದಾನೆ, ಪೂಜಾರಿ ಅಂತ ಹೇಳ್ತೀವಿ ನಾವು ಅವ್ರಿಗೆ. ನೋಡ್ತಾ ಇದ್ದಾನೆ ಅವನು ವೀಡಿಯೋ ಮಾಡೋದನ್ನು. ಆಶೀರ್ವಾದ ತಗೊಳ್ಳಿ ನೀವು ಕೂಡ. ಓಂ ನಮಃ ಶಿವಾಯ. ಇಲ್ಲಿದ್ದಾರೆ ನೋಡಿ ನಮ್ಮ ಶಿವ. ನಿಮ್ಮ ಕೊಡೆಗೂ ದರ್ಶನ ಮಾಡಿಸಿ. Thank you so much video ನೋಡಿದ್ದಕ್ಕೆ.